ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಓಕೆ, ಈ ವಿಡಿಯೋಲಿ ಇತ್ತೀಚೆಗೆ ತುಂಬಾ ಜನ ಕೇಳಿದಂತಹ ಪ್ರಶ್ನೆಗೆ ಉತ್ತರ ಏನದು ಅಂದ್ರೆ, ನಮ್ಮ ಲೈಫಲ್ಲಿ ಕೆಲವರು ತುಂಬಾ ಒಳ್ಳೆ ಜನ ಇರ್ತಾರೆ, ಇನ್ನು ಕೆಲವರು ತುಂಬಾ ಟಾಕ್ಸಿಕ್ ಆಗಿರೋರು ಇರ್ತಾರೆ. ಆ ಟಾಕ್ಸಿಕ್ ಆಗಿರೋರನ್ನ ನಾವು ನಮ್ಮ ಜೊತೆ ಇಟ್ಕೊಳಕ್ಕಾಗಲ್ಲ, ಅವರಿಂದ ಬಿಡುಗಡೆ ಪ- ಪಡ್ಕೊಳಕ್ಕಾಗಲ್ಲ. ಹೇಗೆ ಇವ್ರ ಜೊತೆ ನಾವು ಮ್ಯಾನೇಜ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗಕ್ಕಾಗತ್ತೆ ಅಂತ ಅದನ್ನ ಹೇಳೋಕ್ಕೂ ಮುಂಚೆ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ತುಂಬಾ ಒಳ್ಳೆ ಕಂಟೆಂಟ್ ಇಂದ ನಿಮ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಸೊ ಲೈಕ್ ಕೂಡ ಮಾಡ್ಬಿಡಿ. ಅವಾಗ ನೀವು ಲೈಕ್ ಮಾಡೋದ್ರಿಂದ ತುಂಬಾ ಜನಕ್ಕೆ ಶೇರ್ ಆಗುತ್ತೆ, ಎಲ್ರಿಗೂ ಈ ಮಾಹಿತಿ ಯೂಸ್ ಆಗುತ್ತೆ. ಸೊ ಓಕೆ, ಈ ರಿಲೇಶನ್ಶಿಪ್ಸ್ ಅನ್ನೋದು ಯಾರ್ ಬೇಕಾದ್ರೂ ಆಗಿರ್ಬೋದು. ತಂದೆ ತಾಯಿಯಿಂದ, ನಮ್ಮನ್ನ ಹೆತ್ತವರಿಂದ, ನಾವು ಹೆತ್ತಿರೋರು, ನಮ್ಮ ಲೈಫ್ ಪಾರ್ಟ್ನರ್, ಅವರ ಪೇರೆಂಟ್ಸ್, ಅವರ ರಿಲೇಟಿವ್ಸ್, ಈ ತರ ಯಾರ್ ಬೇಕಾದ್ರೂ ಆಗಿರ್ಬೋದು. ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರು ಅಂದ್ರೇನೆ ರಿಲೇಶನ್ಶಿಪ್ಸ್, ಓಕೆನಾ? ಈ ಇಷ್ಟು ರಿಲೇಶನ್ಶಿಪ್ಸ್ ಅಲ್ಲಿ ಕೆಲವ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ರಿಲೇಶನ್ಶಿಪ್ಸ್, ಇನ್ನು ಕೆಲವ್ರ ಜೊತೆ ಎಷ್ಟು ಪ್ರಯತ್ನ ಪಟ್ಟರು ಚೆನ್ನಾಗಿರೋಕೆ ಆಗ್ತಾ ಇರಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾನೆ ಇರುತ್ತೆ. ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ರು ಅವ್ರ ಕಡೆಯಿಂದ ಅಡ್ಜಸ್ಟ್ಮೆಂಟ್ ಆಗ್ತಾ ಇರಲ್ಲ, ಅವಾಗ ನೀವು ಬಿಟ್ಬಿಡ್ತೀರ, ಅಯ್ಯೋ ಎಷ್ಟ್ ಪ್ರಯತ್ನ ಪಟ್ರು ಅಷ್ಟೇ ಹೋಗು, ಅವ್ರು ಸರಿ ಹೋಗಲ್ಲ ಅಂತ. ಫಸ್ಟ್ ಆಫ್ ಆಲ್ ಯಾಕೆ ಈ ತರ ಆಗುತ್ತೆ ಅಂತ ಅಂದ್ರೆ, ಇಲ್ಲಿ ಎರಡು ರೀಸನ್ಸ್ ಇದೆ. ಮೊದಲನೇದಾಗಿ, ನಿಮ್ಮ ಮನಸ್ಸಿನಲ್ಲಿ ಏನಿದೆ, ಯಾರೆಲ್ಲ ಟಾಕ್ಸಿಕ್ ಆಗಿದಾರೋ ಅವ್ರ ಬಗ್ಗೆ ನಿಮ್ಮ ಮನ್ಸಲ್ಲಿ ಏನ್ ಅನ್ಕೊಂಡಿದ್ದೀರೋ ಅದೇ ಅವ್ರ ಕಡೆಯಿಂದ ನಮ್ಗೆ ಸಿಗ್ತಾ ಇದೆ. ಈಗ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರಿಗೆ ನಿಮಗೆ ಆಗ್ತಾನೆ ಇಲ್ಲ, ಆದ್ರೆ ಅವ್ರು ಅವರು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ತಾರೆ, ಅವರಿಂದ ನಾವು ದೂರ ಇರೋಕ್ ಆಗಲ್ಲ ಅಂದಾಗ ಫಸ್ಟ್ ಸ್ಟಾರ್ಟಿಂಗ್ ಯಾರಿಂದ ಸ್ಟಾರ್ಟ್ ಆಯ್ತೋ ಏನೋ ಸ್ಟಾರ್ಟ್ ಆಗ್ಬಿಡುತ್ತೆ ರಿಲೇಶನ್ಶಿಪ್ ಅಲ್ಲಿ ಡಿಸ್ಟರ್ಬೆನ್ಸ್ ಅನ್ನೋದು. ಆದ್ಮೇಲೆ ಮಧ್ಯದಲ್ಲಿರೋರೆಲ್ಲ ಬಂದು ತಲೆ ಕೆಡ್ಸೋಕೆ ಶುರು ಮಾಡ್ತಾರೆ, ಇನ್ನಷ್ಟು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇದ್ದಷ್ಟು ಆಗ್ತಾ ಇದ್ದಷ್ಟು ನಾವೇನ್ ಮಾಡ್ತೀವಿ, ಯಾರಿಂದ ನಮ್ಗೆ ಡಿಸ್ಟರ್ಬೆನ್ಸ್ ಇದೆ ಅವ್ರ ಬಗ್ಗೆ ನೆಗೆಟಿವ್ ಆಗಿಯೇ ಮಾತಾಡೋಕ್ ಶುರು ಮಾಡ್ತೀವಿ. ಯಾರ ಜೊತೆ ಮಾತಾಡಕ್ ಹೋದ್ರುನು ಇವ್ರು ಈ ತರ ಮಾಡ್ತಾರೆ, ಅವ್ರು ಆ ತರ ಮಾಡ್ತಾರೆ, ಇವ್ರು ಇಷ್ಟೇ, ಅವ್ರು ಬದಲಾಗಲ್ಲ, ಈ ತರ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತೀವಿ. ನಾವ್ ಮಾತಾಡೋ ಒಂದೊಂದು ಮಾತು ಎಷ್ಟು ಮುಖ್ಯ ಗೊತ್ತಾ? ಈ ನಮ್ಮ ಇನ್ನರ್ ಚೈಲ್ಡ್ ನಲ್ಲಿರೋ ಈ ಟೇಪ್ ರೆಕಾರ್ಡರ್ ರೆಕಾರ್ಡ್ ಬಟನ್ ಯಾವಾಗ್ಲೂ ಆನೇ ಇರುತ್ತೆ. ನಾವೇನ್ ಮಾತಾಡ್ತಾ ಇರ್ತೀವೋ ಅದ್ ರೆಕಾರ್ಡ್ ಮಾಡ್ಕೊಳ್ತಾ ಇರುತ್ತೆ, ನಾವೇನ್ ಕೇಳಿಸ್ಕೊಳ್ತೀವೋ ಅದನ್ನು ರೆಕಾರ್ಡ್ ಮಾಡ್ತಿರುತ್ತೆ, ನಾವೇನ್ ನೋಡ್ತೀವೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ, ನಾವೇನ್ ಫೀಲ್ ಮಾಡ್ಕೋತೀವೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ.
ಹಾಗಿದ್ದಾಗ ನೀವು ಅವರಷ್ಟೇ ಬದಲಾಗೋದೇ ಇಲ್ಲ ಅಂತ ಅಂದಾಗ ನಿಮ್ಮ ಇನ್ನರ್ ಚೈಲ್ಡ್ ಅದನ್ನೇ ರೆಕಾರ್ಡ್ ಮಾಡ್ಕೊಂಡ್ಬಿಡುತ್ತೆ. ಅದೇನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳುತ್ತೋ ಅದು ನಮ್ಮ ಲೈಫಲ್ಲೇ ಕೊಡುತ್ತೆ. ಹೌದಾ, ಅವ್ರು ಬದಲಾಗಲ್ವಾ, ತಗೋ ಮತ್ತೆ ಅವ್ರು ಬದಲಾಗ್ದೇನೆ ಇರ್ತಾರೆ ಅಂತ. ಸೊ ಹೀಗಿದ್ದಾಗ ಅವ್ರು ಹೇಗ್ ಬದಲಾಗ್ತಾರೆ? ಯಾಕೆಂದ್ರೆ ನೀವಾಗೆ ತಾನೇ ಆ ಅಫರ್ಮೇಶನ್ ಹೇಳ್ಬಿಟ್ಟಿದ್ದೀರಾ, ಅದೇ ನಿಮ್ಮ ಟೇಪ್ ರೆಕಾರ್ಡರ್ ಅಂದ್ರೆ ನಿಮ್ಮ ಇನ್ನರ್ ಚೈಲ್ಡ್ ರೆಕಾರ್ಡ್ ಮಾಡ್ಕೊಂಡಿದೆ. ಸೊ ಇದನ್ನ ಹೇಗೆ ಸರಿ ಮಾಡ್ಕೊಳ್ಳೋದು ಅಂದ್ರೆ, ಇನ್ನು ಮುಂದೆ ಅವ್ರ ಬಗ್ಗೆ ಕಣ್ಮುಚ್ಕೊಂಡು ನೆನೆಸ್ಕೊಳ್ಳಿ, ಅವ್ರ ಸ್ಮೈಲಿಂಗ್ ಫೇಸ್ ನ ನೆನೆಸ್ಕೊಂಡು ಅವರಲ್ಲಿರೋ ಒಳ್ಳೆ ಗುಣಗಳನ್ನ ನೆನೆಸ್ಕೊಳ್ಳಿ. ಐದು ಒಳ್ಳೆ ಗುಣ ಗುಣಗಳು ಅಥವಾ ಒಂದೇ ತಗೊಂಡು ಅದನ್ನೇ ಐದ್ ಸಲ ಹೇಳ್ಕೊಳ್ಳಿ. ದಿನಾ ಈ ತರ ಮಾಡ್ತಾ ಇರಿ. ಅವ್ರ ಬಗ್ಗೆ ನೀವ್ ಈ ತರ ಒಳ್ಳೇದಾಗಿ ಯೋಚನೆ ಮಾಡ್ತಾ ಇದ್ದಷ್ಟು ಮಾಡ್ತಾ ಇದ್ದಷ್ಟು ಮಾಡ್ತಾ ಇದ್ದಷ್ಟು ಅವರಲ್ಲಿ ಚೇಂಜಸ್ ಅನ್ನ ನೋಡ್ತೀರಾ, ನಿಮ್ಗೆ ಬೇಕಾಗಿರುವಂತ ಚೇಂಜ್ ಅನ್ನ ನೋಡ್ತೀರಾ. ಸೊ ಇದೊಂದು ಪದ್ಧತಿ. ಇನ್ನೊಂದೇನಂದ್ರೆ, ಅವ್ರು ಯಾರೇ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ನಾದ್ನಿ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮಗೆ ಅವ್ರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದ್ರೆ ಕಾರ್ಮಿಕ್ ರಿಲೇಶನ್ಶಿಪ್ಸ್ ಇರುತ್ತೆ. ಹಿಂದಿನ ಜನ್ಮದಲ್ಲಿ ಅವ್ರಿಗೂ ನಿಮಗೂ ಬೇರೆ ನಂಟು ಆಗಿರತ್ತಲ್ಲಿ. ಅಲ್ಲೇನಾಗಿರುತ್ತೆ, ನಿಮ್ಮಿಂದ ಅವ್ರಿಗೆ ಹರ್ಟ್ ಆಗಿ, ಅವರಿಂದ ನಿಮ್ಗೆ ಹರ್ಟ್ ಆಗಿ, ಒಬ್ರಿಂದ ಒಬ್ರಿಗೆ ಹರ್ಟ್ ಆಗಿ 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 ದ್ವೇಷ ಕುತ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಹಾಗೆ ಇನ್ನರ್ ಚೈಲ್ಡ್ ಅಲ್ಲಿ ಇಟ್ಕೊಂಡು ನಿಮ್ಮ ದೇಹದಲ್ಲಿರೋ ಆತ್ಮ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಇನ್ನೊಂದು ದೇಹದಲ್ಲಿ ಇದ್ದಿರುತ್ತಲ್ವಾ, ಆ ದೇಹದಿಂದ ಆತ್ಮ ಬಂದಿದೆ ಹೊರಗೆ. ಆದ್ರೆ ಆ ಆತ್ಮದಲ್ಲಿರೋ ಫೀಲಿಂಗ್ಸ್ ಆ ಅತ್ತೆ ಮೇಲೆ, ಸಪೋಸ್ ಅತ್ತೆ ಸೊಸೆ ಗಲಾಟೆ ಅನ್ಕೊಳ್ಳೋಣ ಅಥವಾ ಗಂಡ ಹೆಂಡತಿ ಅನ್ಕೊಳ್ಳೋಣ, ಆ ಗಂಡ ಹೆಂಡತಿ ಜಗಳಗಳನ್ನ ಅವ್ರ ಮನ್ಸಲ್ಲೇ ಇಟ್ಕೊಂಡು ಅವ್ರ ಕತೆ ಅಲ್ಲಿಗೆ ಮುಗೀತು ಆ ಜನ್ಮದಲ್ಲಿ. ಮತ್ತೆ ಏನಾಗತ್ತೆ, ಈ ಸಲ ಅತ್ತೆ ಸೊಸೆಯಾಗಿ ಹುಟ್ಟಿರ್ತಾರೆ, ಅಥವಾ ಅವಾಗೇನಾದ್ರೂ ಅತ್ತೆ ಸೊಸೆಯಾಗಿದ್ರೆ ಇವಾಗ ಗಂಡ ಹೆಂಡತಿಯಾಗಿ ಹುಟ್ಟಿರ್ತಾರೆ. ನಿಮ್ಮ ಲೈಫಲ್ಲಿ ಯಾರಿಂದ ನಿಮ್ಗೆ ಆಗ್ತಾ ಇಲ್ವೋ ಆ ರಿಲೇಶನ್ಶಿಪ್ ಆಗಿ ಬಂದಿರ್ತಾರೆ ಅವ್ರು. ಯಾಕೆಂದ್ರೆ ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿಲ್ವಲ್ಲ, ಒಬ್ರಿಗೊಬ್ರು ಕೊಡೋದು ತಗೊಳ್ಳೋದು ಮಾತು ಮಾತುಗಳಿಂದ, ಅದನ್ನ ಇಲ್ಲಿ ಕಂಪ್ಲೀಟ್ ಮಾಡೋಕೆ ಅಂತಾನೆ ಹುಟ್ಟಿದ್ದೀರಾ ನೀವು ಅವರು ಒಂದೇ ಮನೇಲಿ. ಇದನ್ನ ಅರ್ಥ ಮಾಡ್ಕೊಂಡು ಅವ್ರ ಕಡೆಯಿಂದ ನಿಮಗೇನಾದ್ರೂ ನೆಗೆಟಿವ್ ಎಮೋಷನ್ ಬಂದಲ್ಲಿ ನೀವು ನಾನ್ ಹೇಳೋ ಈ ಮೂರೇ ಮೂರ್ ಸೆಂಟೆನ್ಸ್ ಅನ್ನ ಇಮಿಡಿಯೇಟ್ ಆಗಿ ಹೇಳ್ಕೊಳ್ಳಿ. ನಿಮ್ಮ ಸೈಡ್ ಇಂದ ಅವ್ರಿಗೆ ಯಾವ ರಿಯಾಕ್ಷನ್ ಕೊಡೋದೇ ಬೇಡ. ಜಸ್ಟ್ ಕಣ್ ಮುಚ್ಕೊಳ್ಳಿ, ಅವ್ರ ಸ್ಮೈಲಿಂಗ್ ಫೇಸ್ ನೆನ್ಸ್ಕೊಳ್ಳಿ, ಅವ್ರ ಅವರಲ್ಲಿರೋ ಒಳ್ಳೆ ಗುಣಗಳನ್ನ ನೆನ್ಸ್ಕೊಳ್ಳಿ. ಐದು ಒಳ್ಳೆ ಗುಣಗಳು ಅಥವಾ ಒಂದೇ ಒಂದು ಗುಣ ಒಳ್ಳೆ ಗುಣ ಅದನ್ನೇ ಐದ್ ಸಲ ಹೇಳ್ಕೊಂಡ್ಬಿಟ್ಟು ಈಗ ನಾನು ಹೇಳೋ ಈ ಮೂರು ಸೆಂಟೆನ್ಸ್ ಅನ್ನ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ಮೊದಲನೇ ಸೆಂಟೆನ್ಸ್ ಏನಂದ್ರೆ, ಹಿಂದಿನ ಜನ್ಮದಲ್ಲಿ ನನ್ನಿಂದ ನಿನಗೆ ಹರ್ಟ್ ಆಗಿದ್ರೆ ಅದಕ್ಕೆ ನನ್ನನ್ನ ಕ್ಷಮಿಸ್ಬಿಡು.
ಹಿಂದಿನ ಜನ್ಮದಲ್ಲಿ ನನ್ನಿಂದ ನಿನಗೆ ನೋವಾಗಿದ್ದಲ್ಲಿ ನನ್ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ಕೊಳ್ತೀವಿ. ಆಮೇಲೆ ಎರಡನೇ ಸೆಂಟೆನ್ಸ್, ಈಗ ನೀನ್ ನನಗೆ ನೋವು ಕೊಟ್ಟಿದ್ದೀಯಾ, ನಾನ್ ನಿನ್ನ ಕ್ಷಮಿಸ್ಬಿಟ್ಟಿದ್ದೀನಿ. ಈಗ ನೀನ್ ನನಗೆ ನೋವು ಕೊಟ್ಟಿದ್ದೀಯಾ, ನಾನ್ ನಿನ್ನನ್ನ ಕ್ಷಮಿಸ್ಬಿಟ್ಟಿದ್ದೀನಿ. ಮೂರನೇ ಸೆಂಟೆನ್ಸು, ಇಲ್ಲಿಗೆ ನಮ್ಮ ಕರ್ಮದ ಖಾತೆ ಕ್ಲೋಸ್ ಆಯ್ತು. ಇನ್ನು ಮುಂದೆ ನಾವಿಬ್ಬರು ಪ್ರೀತಿಯಿಂದ, ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ ಇರೋಣ, ತುಂಬಾ ಚೆನ್ನಾಗಿರೋಣ ಅಷ್ಟೇ. ಈ ಮೂರು ವಾಕ್ಯಗಳನ್ನ ಹೇಳ್ಕೊಳ್ಳಿ. ಇಮಿಡಿಯೇಟ್ ಆಗಿ ಆ ವ್ಯಕ್ತಿಯಲ್ಲಿ ಚೇಂಜಸ್ ಹೇಗ್ ಬರುತ್ತೆ ನೋಡಿ. ಈ ತರ ನೀವು ನಿಮ್ಮ ಜೀವನದಲ್ಲಿ ಇನ್ನೂ ಯಾರೆಲ್ಲಾ ಟಾಕ್ಸಿಕ್ ರಿಲೇಶನ್ಶಿಪ್ಸ್ ಅಲ್ಲಿ ಇದ್ದಾರೋ ಅವ್ರಿಗೆಲ್ಲ ಹೇಳ್ಕೊಡ್ತಾ ಹೋಗಿ ಈ ತರ ನೋಡಿ ಎಷ್ಟು ಒಳ್ಳೆ ಚೇಂಜಸ್ ಬರುತ್ತೆ. ಸೊ ಈ ನಿಮ್ಮ ಲೈಫಲ್ಲಿರೋ ವ್ಯಕ್ತಿಗಳಿಂದ ವ್ಯಕ್ತಿಗಳು ಯಾವ ತರ ಇದ್ದಾರೆ ಅಂತ ಇವಾಗ ನೀವು ಯೋಚನೆ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸಿನ ಭಾವನೆ ಹೇಗಿದೆಯೋ ಅದರ ಅದಕ್ಕೆ ತಕ್ಕಂತೆನೆ ಪ್ರತಿಕ್ರಿಯೆ ಬರುತ್ತೆ ನಮ್ಗೆ ಇನ್ನೊಬ್ಬರಿಂದ. ಸೊ ಯಾರ ಮೇಲೂ ಯಾವ ಕಂಪ್ಲೇಂಟ್ಸ್ ಬೇಡ, ಯಾರ ಮೇಲೂ ಬ್ಲೇಮ್ ಮಾಡ್ಬೇಡಿ, ನಿಮ್ಮಲ್ಲಿ ಕರೆಕ್ಷನ್ ಮಾಡ್ಕೊಳ್ಳಿ, ಅವ್ರು ಸರಿ ಹೋಗ್ತಾರೆ. ಸೊ ಇದನ್ನ ಟ್ರೈ ಮಾಡ್ಬಿಟ್ಟು ಯಾರಿಗೆಲ್ಲ ಎಸ್ ಇದು ಕರೆಕ್ಟು ನಾನ್ ಮಾಡ್ದೆ ಅಂತ ಅನ್ನಿಸುತ್ತೋ ಬಂದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನೋಡೋಣ ಎಷ್ಟ್ ಜನಕ್ಕೆ ಯೂಸ್ ಆಯ್ತು ಈ ಮಾಹಿತಿ ಅಂತ. ಸೊ ಇಷ್ಟೊತ್ತು ನನ್ನ ಮಾತುಗಳನ್ನ ಕೇಳಿದ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you so much.